ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Bellary, Republic Bellary ಅಂತಲೇ ಆಗಾಗ ಕುಖ್ಯಾತಿಗೆ ಒಳಗಾಗುವಂತಹ ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತೆ ರಕ್ತ ಹರಿದಿದೆ. ನಿನ್ನೆ ಒಂದು ಹೆಣ ಬಿದ್ದಿದೆ. ನಿನ್ನೆ ರಾತ್ರಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಾಲಿ Janardhan Reddy ಬೆಂಬಲಿಗರು ಮತ್ತು ನಾರಾ ಭರತ್ ರೆಡ್ಡಿ ಬೆಂಬಲಿಗರು ಇಬ್ಬರು ಸಹ ಶಾಸಕರು, ಅವರಿಬ್ಬರ ನಡುವೆ ಕ್ಲಾಶಸ್ ಆಗುತ್ತೆ, ಗಲಾಟೆಗಳಾಗ್ತವೆ. Janardhan Reddy ಮನೆಯ ಮುಂದೆನೆ ಫೈರಿಂಗ್ ಆಗುತ್ತೆ. ಕಾಂಗ್ರೆಸ್ ಕಾರ್ಯಕರ್ತ ಅಥವಾ ನಾರಾ ಭರತ್ ರೆಡ್ಡಿ ಬೆಂಬಲಿಗ ಸಾವನ್ನಪ್ಪುತ್ತಾನೆ ಗುಂಡೇಟಿನಿಂದ. ಸೊ ಆ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಇವರು ಆರೋಪಗಳನ್ನು ಮಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ಏನ್ ನಡೀತು ನಿನ್ನೆ, ಯಾವ ವಿಚಾರಕ್ಕೆ ಗಲಾಟೆಗಳಾಯ್ತು, ಅದನ್ನು ಒಂಚೂರು ನೋಡೋಣ. ಅದರ ಜೊತೆಗೆ ಒಂದಷ್ಟು ಇತಿಹಾಸವನ್ನು ಸಹ ಕೆಣಕುವಂತಹ ಪ್ರಯತ್ನನ ಮಾಡ್ತೀನಿ. ಅಲ್ಲಿ ಯಾಕೆ ಈ ಗುಂಪುಗಾರಿಕೆ, ಎಲ್ಲಿಂದ ಪ್ರೇರಣೆ ಪಡ್ಕೊಂಡು ಈ ಗುಂಪುಗಾರಿಕೆ ನಡೀತಿದೆ, ಹೇಗೆ ನಡೀತಿದೆ ಅನ್ನೋದು, ಅದರ ಜೊತೆಗೆ ಆತನನ್ನ ಕೊಂದವರು ಯಾರು, ಕಾಂಗ್ರೆಸ್ಸಿನಲ್ಲಿ ಅವರವರೇ ಶೂಟ್ ಮಾಡಿಕೊಂಡ್ರು ಅಂತ ಬಿಜೆಪಿಯವರು, ಇಲ್ಲ ಬಿಜೆಪಿಯ ಗೂಂಡಾಗಳು ಕೊಂದ್ರು ಅಂತ ಕಾಂಗ್ರೆಸ್ಸಿನವರು, ಇವರಿಬ್ಬರು ಕಿತ್ತಾಡ್ಕೊಳ್ತಿದ್ದಾರೆ. ಅದರ ನಡುವೆ ಒಂದು ಜೀವ ಅಂತೂ ಹೋಯ್ತು. ಸೊ ಏನ್ ನಡೀತು? ಒಂದು ಬ್ಯಾನರ್ ಕಟ್ಟಬೇಕು ಅನ್ನುವಂಥದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಜಮಾಯಿಸಿದ್ರಂತೆ. ಬ್ಯಾನರ್ ಕಟ್ಟೋಕಷ್ಟು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜಮಾಯಿಸುವ ಅವಶ್ಯಕತೆ ಏನಿತ್ತು ಅನ್ನೋದು ಮೊದಲನೇ ಪ್ರಶ್ನೆ ಆಗತ್ತೆ. ಅದು ಏನು, ಅವರ ರಾಜಕೀಯ ವಿರೋಧಿ Janardhan Reddy ಮನೆಯ ಮುಂಭಾಗದಲ್ಲೇ ಕಟ್ಟಬೇಕು ಅಂತ ಅಲ್ಲಿ ತಕರಾರುಗಳು ಎದ್ದುವು. ಈ ಕಡೆ Janardhan Reddy ಏನು ಅಮಾಯಕ ಅಲ್ಲ. ಗಣಿ ಲೂಟಿ ಆರೋಪ ಇರುವಂತಹ ವ್ಯಕ್ತಿ, ವರ್ಷಗಟ್ಟಲೆ ಜೈಲಲ್ಲಿ ಕಳೆದಂತಹ ವ್ಯಕ್ತಿ, ತನ್ನದೇ ಜಿಲ್ಲೆಗೆ ಬರಬಾರ್ದು ಅಂತ ನಿರ್ಬಂಧ ಹೇರಿಸಿಕೊಂಡಂತಹ ವ್ಯಕ್ತಿ, ಗಡಿಪಾರಾಗಿದ್ದಂತಹ ವ್ಯಕ್ತಿ, ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿರುವಂತಹ Janardhan Reddy ಅಮಾಯಕ ಅಂತ ಕರೆದ್ರೆ ಅದು ಹುಚ್ಚುತನ ಆಗುತ್ತೆ. ಗಣಿ ವಿಚಾರದಲ್ಲಿ ಬಳ್ಳಾರಿಯನ್ನ ರಿಪಬ್ಲಿಕ್ ರೀತಿಯಲ್ಲಿ ಶೋಷಣೆ ಮಾಡಿದ್ರಲ್ಲಿ Janardhan Reddy ಕೈವಾಡ ಇದ್ದೇ ಇದೆ ಅನ್ನೋದು ಸಾಕಷ್ಟು ವಿಚಾರಗಳಲ್ಲಿ ಆಗಾಗ ಹೊರಗಡೆ ಬರ್ತಾನೆ ಇರುತ್ತೆ. ಸೊ ಅದು ಒಂದು ಕಡೆ. ಈ ನಾರಾ ಭರತ್ ರೆಡ್ಡಿ ಏನು ಅಮಾಯಕ ಅಂದ್ರೆ ಇಲ್ಲ, ನೋ, ನಾರಾ ಭರತ್ ರೆಡ್ಡಿ ಸಹ ಅಮಾಯಕ ಅಲ್ಲ. ಆದರೆ ಇಬ್ಬರ ನಡುವೆ ವಯಸ್ಸಿನಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. Janardhan ರೆಡ್ಡಿಗೆ 63, 65ರವರೆಗೆ ಆಗಿದೆ ವಯಸ್ಸು. ನಾರಾ ಭರತ್ ರೆಡ್ಡಿಗೆ 35, 36 ವರ್ಷ, ಅಂದ್ರೆ 30 ವರ್ಷಗಳ ಗ್ಯಾಪ್ ಇದೆ ಅವರಿಬ್ಬರ ನಡುವೆ.
30 ವರ್ಷಗಳ ಗ್ಯಾಪ್ ಇರೋರ ನಡುವೆ ಈ ರೀತಿಯಾದಂತಹ ದ್ವೇಷ, ಒಂದು ರೀತಿ ನಾವಿಬ್ಬರೇ ಇಲ್ಲಿ ಫೈಟ್ ಮಾಡ್ತಿರೋದು ಅಂತ ನಡೀತಾ ಇದೆಯಾ ಅಂದ್ರೆ ಅದಕ್ಕೆ ನಾವು ಇತಿಹಾಸದ ಕಡೆ ಹೋಗಬೇಕು. ಅದನ್ನ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಅಲ್ಲಿ ಗಲಾಟೆಗಳಾಯಿತು. Janardhan Reddy ಮನೆ ಕಡೆಯಿಂದಲೇ ಕಲ್ಲು ತೂರಾಟ ಶುರುವಾಯಿತು ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ ಕಲ್ಲು ತೂರಾಟ Janardhan Reddy ಮನೆ ಮೇಲಾಯಿತು ಅಂತ ಬಿಜೆಪಿಯವರು ಆರೋಪ ಮಾಡ್ತಾರೆ. Janardhan Reddy ಆರೋಪ ಮಾಡಿದ್ರು, ಆಮೇಲೆ ಶ್ರೀರಾಮುಲು ಸಹ ಆರೋಪ ಮಾಡಿದ್ರು. ಕಾಸಾ ದೋಸ್ತು ಜನಾರ್ದನ್ ರೆಡ್ಡಿಗೆ ಶ್ರೀರಾಮುಲು. ಸೊ ಇದರ ನಡುವೆ ಒಂದಷ್ಟು ವಿಡಿಯೋಗಳು ಬಂತು. ಇವರ ಸಮರ್ಥನೆಗೆ ಒಂದಷ್ಟು ವಿಡಿಯೋಗಳು ಇವರು ತೋರಿಸಿದ್ರು, ಅವರ ಸಮರ್ಥನೆಗೆ ವಿಡಿಯೋಗಳು ಅವರು ತೋರಿಸಿದ್ರು. ಒಟ್ಟಿನಲ್ಲಿ ಈಗ FIR ಆಗಿದೆ, ಕೊಲೆ ಕೇಸು ದಾಖಲಾಗಿದೆ, ಅದರ ಮೇಲೆ ತನಿಖೆ ಆಗುತ್ತೆ. ಏನು ಕ್ರಮ ಆಗುತ್ತೋ ಅದು ಕಾನೂನಿಗೆ ಬಿಟ್ಟಿದ್ದು. ಮುಂದಿನ ದಿನಗಳಲ್ಲಿ ಅದು ಪೊಲೀಸರು ನೋಡ್ತಾರೆ, ಕೋರ್ಟ್ ನೋಡುತ್ತೆ. ಆದರೆ ಅಲ್ಲಿ ನಿಜವಾಗ್ಲೂ ಏನು ನಡೆದಿರಬಹುದು ಯಾರೂ ಹೇಳೋಕ್ಕಾಗೋದಿಲ್ಲ. ಆದರೆ ಒಂದಂತೂ ಹೇಳಬಹುದು, ಬಂದೂಕುಗಳು, ನಾಡ ಬಂದೂಕುಗಳು, ಏನೋ ಇಲ್ಲಿಗಲ್ ವೆಪನ್ಸು, ಅಕ್ರಮ ಬಂದೂಕುಗಳು, ಶಸ್ತ್ರಾಸ್ತ್ರಗಳು ಎಲ್ಲವೂ ಸಹ ಓಪನ್ ಆಗಿ ಪ್ರಯೋಗ ಆದವು. ಅವರದೊಂದು ಗುಂಪು, ಇವರದೊಂದು ಗುಂಪು. Janardhan Reddy ಮನೆ ಮೇಲೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬು, ಎಂಥದೆಂಥದ್ದು ಪ್ರಯೋಗಗಳು. ಈ ಕಡೆ ಇವರ ಮೇಲೂ ಸಹ ಗುಂಡು ಹಾರಿಸುವಂತಹ ಕೆಲಸ Janardhan Reddy ಮನೆ ಕಡೆಯಿಂದ ಆಯ್ತು ಅಂತ ಆರೋಪಗಳು, ಇವರು ಗುಂಡು ಹಾರಿಸಿದ್ರು ಅಂತ ಆರೋಪಗಳು. ಒಟ್ಟಿನಲ್ಲಿ Bellary ಉದ್ವಿಗ್ನ, Bellary ಹಿಂಸಾತ್ಮಕ ಒಂದು ಹೆಣ ಬಿತ್ತು. ಸೊ ಈ ಭರತ್ ರೆಡ್ಡಿ ಮತ್ತು Janardhan Reddy ನಡುವೆ ಹೇಳದ್ನಲ್ಲ, ಇಷ್ಟು ವಯಸ್ಸಿನ ಅಂತರ ಇದ್ದು ಇವರಿಬ್ರು ಯಾಕೆ ಸರಿಸಮಾನವಾದ ಶತ್ರುಗಳ ತರ ಕಿತ್ತಾಡ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ ಇದು ಭರತ್ ರೆಡ್ಡಿ ಅವರ ತಂದೆ ಕಾಲಕ್ಕೆ ಹೋಗುತ್ತೆ. Janardhan Reddy ಇನ್ನೂ ಏನೂ ಅಲ್ಲದ ಸಂದರ್ಭದಲ್ಲಿ ಅಲ್ಲಿ ಸೂರ್ಯನಾರಾಯಣ ರೆಡ್ಡಿ, ಭರತ್ ರೆಡ್ಡಿ ತಂದೆ, ಆ ವ್ಯಕ್ತಿ ಬಳ್ಳಾರಿಯಲ್ಲಿ ಒಂದು ರೀತಿಯಾಗಿ ಒಂದಷ್ಟು ಭಯವನ್ನು, ಒಂದಷ್ಟು ದೊಡ್ಡತನವನ್ನು ಮೇಂಟೈನ್ ಮಾಡಿಕೊಂಡು ಹೋಗ್ತಿದ್ದಂಥ ವ್ಯಕ್ತಿ. ಆದರೆ ಯಾವಾಗ Janardhan Reddy ಗಣಿ ವಿಚಾರಕ್ಕೆ ಎಂಟ್ರಿಯಾಗಿ ಗಣಿ ಮೂಲಕ ಏನೋ ಗಡಿನೇ ತಿದ್ದಿದ್ರು ಅಂತ, ಏನೇನೋ ಲೂಟಿ ಮಾಡಿದ್ರು ಅಂತ, ಕಲ್ಲಿದ್ದಲು ಲೂಟಿ ಮಾಡಿದ್ರು, ಸೀಸಾಗಿದ್ದನ್ನು ಲೂಟಿ ಮಾಡಿದ್ರು, ಏನ್ ಬೇಕೋ ಗಣಿ ವಿಚಾರವಾಗಿ ಬಳ್ಳಾರಿಯಲ್ಲಿರುವ ಈ ಪ್ರತಿಯೊಂದು ವಿಚಾರದ ಮೇಲೂ Janardhan Reddy ಮೇಲೆ ಕೇಸುಗಳಿದ್ದಾವೆ, ಆರೋಪಗಳಿದ್ದಾವೆ. ಅದೆಲ್ಲ ಮಾಡಿ ದಿಢೀರಂತ ಸಾಹುಕಾರ ಆಗಿ ತಿಂಡಿಗೆ ಬಳ್ಳಾರಿಯಿಂದ ತಿಂಡಿ ಮುಗಿಸ್ಕೊಂಡು ಬಳ್ಳಾರಿಯಿಂದ ವಿಧಾನಸೌಧಕ್ಕೆ ಬ್ಯಾಂಗ್ಳೂರ್ಗೆ ಹೆಲಿಕಾಪ್ಟರ್ಲಿ ತನ್ನ ದೋಸ್ತು ಶ್ರೀರಾಮುಲು ಜೊತೆ ಬಂದು ಇಲ್ಲಿ 2 ಅವರ್ ಸೆಷನ್ ಅಟೆಂಡ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಬಳ್ಳಾರಿಗೆ ಹೆಲಿಕಾಪ್ಟರ್ಲಿ ಹೋಗುವಷ್ಟು ಶ್ರೀಮಂತಿಕೆ, ದುರಹಂಕಾರ, ಕೊಬ್ಬು, ಗಾಂಚಲಿ ಎಲ್ಲವೂ ಸಹ Janardhan ರೆಡ್ಡಿಗೆ ದಿಢೀರಂತ ಬಂತು. ಅಷ್ಟು ದುಡ್ಡು ಸುಮ್ಮನೆ ಬರಲ್ಲ, ದಿಢೀರಂತ ಯಾರು ಅಷ್ಟು ದುಡ್ಡು ದುಡಿಯೋಕ್ಕಾಗಲ್ಲ. ನ್ಯಾಯವಾದ ಹಾದಿಯಲ್ಲ ಅಷ್ಟು ದುಡ್ಡು ದುಡಿಯೋಕ್ಕಾಗೋದಿಲ್ಲ, ಅದು ಗಣಿಗಾರಿಕೆಯಲ್ಲಿ ಆಗಲ್ಲ. ಸೊ ಆ ಆರೋಪಗಳನ್ನೇ ಈಗ ಎದುರಿಸ್ತಿರೋದು. ಅಲ್ಲಿ ಹೈದರಾಬಾದ್ ಚಂಚಲಗೂಡ ಜೈಲಲ್ಲಿ ಕಾಲ ಕಳೆದಿದ್ದು ಎಲ್ಲವೂ ಆಯ್ತು, ಗಡಿಪಾರ ಆಯ್ತು, ಮತ್ತೆ ವಾಪಸ್ ಬಂದಿದ್ದಾಯ್ತು, ಏನೇನೋ ಆಯ್ತು.
ಸೊ ಇದು ಸೂರ್ಯನಾರಾಯಣ ರೆಡ್ಡಿಯಿಂದ ಜನಾರ್ದನ್ ರೆಡ್ಡಿ ಅವರಿಬ್ಬರ ನಡುವೆ ಇದ್ದಂತಹದ್ದು. ಅವರ ಮಗ ಈಗ ಭರತ್ ರೆಡ್ಡಿ ಸೂರ್ಯನಾರಾಯಣ ರೆಡ್ಡಿ ಜಾಗ ತಗೊಂಡಿರೋದು, ಆ ಜಾಗದಲ್ಲಿ ನಿಂತಿರೋದು. ಹಾಗಾಗಿ ಜನಾರ್ದನ್ ರೆಡ್ಡಿ ಮತ್ತು ಭರತ್ ರೆಡ್ಡಿಯ ನಡುವೆ ವಯಸ್ಸಿನ ಅಂತರ ಅಷ್ಟು ದೊಡ್ಡ ಮಟ್ಟದಲ್ಲಿದ್ದರೂ ಸಹ ಶತ್ರುತ್ವ ನಾನಾ ನೀನಾ ಅನ್ನುವ ಮಟ್ಟಕ್ಕಿದೆ. ಸೊ ಇನ್ನು ಕೊಂದವರು ಯಾರು ಅನ್ನೋದಕ್ಕೆ ನಾನು ಆಲ್ರೆಡಿ ಹೇಳಿದೆ, ಏನು ಬೇಕಾದರೂ ಆಗಿರ್ಬಹುದು. ಬಿಜೆಪಿ ಅವರು ಹೇಳ್ತಾ ಇರಂಗೆ ಅವರೇ ಈ ಕಡೆ ಫೈರ್ ಮಾಡಕ್ ಹೋಗಿ ಆ ಕಡೆ ಮಾಡ್ಕೊಂಡ್ರು, ಪಾಯಿಂಟ್ ಬ್ಲ್ಯಾಂಕ್ ಅಲ್ಲಿ ಶೂಟ್ ಆಗಿರೋದು, ಬೆನ್ನು ಛಿದ್ರ ಆಗಿದೆ ಒಂದು ಸತ್ತ ಒಂದು, ಹಾಗಾಗಿ ಹತ್ತಿರದಿಂದ ಶೂಟ್ ಮಾಡಿರೋದು. ಇಲ್ಲ, ಅದು ಜನಾರ್ದನ್ ರೆಡ್ಡಿ ಕಡೆಯವರು ಶೂಟ್ ಮಾಡಿದ್ದು, ಹಿಂಸೆ ಪ್ರಚೋದನೆ ಮಾಡಬೇಕು ಅಂತಲೇ ಮಾಡಿದ್ದು. ವಾಲ್ಮೀಕಿ ಜಯಂತಿಯನ್ನ ನಾವು ಅದ್ಧೂರಿಯಾಗಿ ಮಾಡಕ್ ಹೊರಟಿದೀವಿ 3ನೇ ತಾರೀಕು, ಅದನ್ನ ತಡೀಲಾರ್ದೆ ಹೊಟ್ಟೆ ಉರಿಗೆ ಈ ರೀತಿ ಮಾಡಿದ್ದು ಅಂತ ಭರತ್ ರೆಡ್ಡಿ ಆರೋಪ. ಮತ್ತು ಭರತ್ ರೆಡ್ಡಿ ಆಸ್ ಯೂಶುವಲ್ ಈ ಏನೋ ಹೇಳ್ತಾರಲ್ಲ ಪಾಳೆಗಾರಿಕೆ ಡೈಲಾಗ್ಸು, ಫ್ಯೂಡಲಿಸಮ್ ಡೈಲಾಗ್ಸು, ಅದನ್ನು ಹೊಡೆದಿದ್ದಾರೆ. ನಾನು ಮನಸ್ಸು ಮಾಡಿದ್ರೆ ಈಗಲೇ ಮನೇನೆ ಸುಟ್ಟು ಬಿಡ್ಬೋದಾಗಿತ್ತು, ಅದರಲ್ಲೂ ಸಹ ತಾಳ್ಮೆಯಿಂದ ಇದ್ದೀನಿ, ಬಳ್ಳಾರಿ ಶಾಂತಿಯುತವಾಗಿರ್ಬೇಕು ಅಂತ ಸುಮ್ಮನಿದ್ದೀನಿ, ಇಲ್ಲಾಂದ್ರೆ ಅವ್ರಿಗಿಂತ ಜಾಸ್ತಿ ನನ್ನ ಹತ್ರ ಎಲ್ಲ ಇದೆ, ಎಲ್ಲ ಮಾಡಬಲ್ಲೆ, ಈ ಡೈಲಾಗ್ಗಳು. ಸೊ ಇದೆಲ್ಲ ಬಂದಿರೋದು ಆಂಧ್ರದ ರಾಯಲಸೀಮಾ ಎಫೆಕ್ಟ್. ಇದು ಎಲ್ಲಿಂದ ಇವರಿಗೆ ಎಫೆಕ್ಟ್ ಅಂದ್ರೆ ರಾಯಲಸೀಮಾ ಎಫೆಕ್ಟು. ಅಲ್ಲಿ ಸೇಮ್ ಆಂಧ್ರ ಪ್ರದೇಶದ ರಾಯಲಸೀಮಾದಲ್ಲಿ ಎರಡು ಕುಟುಂಬಗಳಿರ್ತವೆ. ಆ ಕುಟುಂಬಗಳ ನಡುವೆ ವೈರತ್ವವೇ ಆ ಎರಡು ಊರುಗಳು ಅಥವಾ ಒಂದೇ ಊರು ಡಿವೈಡ್ ಆಗಿರೋದು ಏನೋ ಒಂದು ಆಗಿರುತ್ತೆ. 24 ಗಂಟೆ ಹೊಡೆದಾಟ, ಕೊಚ್ಕೋ, ಸಾಯಿಸ್ಕೋ, ಶೂಟ್ ಮಾಡ್ಕೋ, ಏನೋ ಒಂದು ನಡೀತಾ ಇರ್ತದೆ. ನೀನಾ ನಾನು, ನಿನ್ನ ಮನೇಲಿ ಒಂದು ಹೆಣ, ನನ್ನ ಮನೇಲಿ ಒಂದು ಹೆಣ, ಈ ಲೆಕ್ಕಾಚಾರದಲ್ಲಿ ಹೋಗುತ್ತೆ. ಅದೇ ಈಗ ಬಳ್ಳಾರಿಯಲ್ಲಿ ಇವರಿಬ್ಬರ ನಡುವೆ ನಡೀತಾ ಇರೋದು, ಜನಾರ್ದನ ರೆಡ್ಡಿ ಮತ್ತು ಭರತ್ ರೆಡ್ಡಿ ನಡುವೆ. ಸೊ ಇಬ್ಬರು ಏನೋ ಅಮಾಯಕರಲ್ಲ, ಅದನ್ನಂತೂ ನಾನು ಮೊದಲೇ ಹೇಳಿದ್ದೀನಿ. ಇನ್ನು ಕೊಂದಿದ್ಯಾರು ಹೇಗೆ ಅದು ತನಿಖೆಯಿಂದಲೇ ಗೊತ್ತಾಗಬೇಕು. ಈಗ ಮೊಬೈಲ್ ಕಾಲ, ಯಾರೋ ಒಬ್ಬರು ಯಾವುದೋ ಒಂದು ಆ್ಯಂಗಲಲ್ಲಿ ಒಂದು ಯಾವುದಾದ್ರು ದೃಶ್ಯ ತೆಗೆದಿರ್ತಾರೆ ಅಥವಾ ಬೇರೆ ಯಾವುದೋ ರೂಪದಲ್ಲಿ ಪೊಲೀಸರು ಕಂಡುಹಿಡಿಯೋ ಪ್ರಯತ್ನ ಮಾಡ್ತಾರೆ. ಬಟ್ ವಾಸ್ತವವನ್ನು ಪೊಲೀಸರು ಕಂಡು ಹಿಡಿದರೂ ಸಹ ಅದು ಹೊರಗಡೆ ತರ್ತಾರ, ರಾಜಕೀಯ ಮೇಲಾಟ ಆಗತ್ತಾ, ಕಾಂಗ್ರೆಸ್ ಭರತ್ ರೆಡ್ಡಿ ರಕ್ಷಣೆಗೆ ನಿಲ್ಲುತ್ತಾ, ಬಿಜೆಪಿ ಜನಾರ್ದನ್ ರೆಡ್ಡಿ ಬೆಂಬಲಕ್ಕೆ ನಿಲ್ಲುತ್ತಾ, ಬೆಂಬಲಕ್ಕೆ ನಿಂತಾಯ್ತು ಬಿಜೆಪಿಗೆ ಏನೂ ಗೊತ್ತಿಲ್ಲ, ಆರ್ ಅಶೋಕ್ಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಡೈಲಾಗು, ಸುಮ್ಮನೆ ಡೈಲಾಗ್. ಆರ್ ಅಶೋಕದಿದೆ ಬಾಳು, ಸುಮ್ಮನೆ ಡೈಲಾಗ್, ಏನು ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ವಿವರಣೆ ಗೊತ್ತಿರಲ್ಲ, ಆದ್ರೆ ಸುಮ್ಮನೆ ಒಂದು ಸ್ಟ್ಯಾಂಡರ್ಡ್ ಡೈಲಾಗ್. ಜನಾರ್ದನ್ ರೆಡ್ಡಿನ ಹತ್ಯೆ ಮಾಡೋದಕ್ಕೆ ಕಾಂಗ್ರೆಸ್ ಪ್ರಯತ್ನ, ಭರತ್ ರೆಡ್ಡಿ ಪ್ರಯತ್ನ ಅಂತ ಡೈಲಾಗ್ ಹೊಡೆದು ಬಿಸಾಕರು. ಅದೇ ರೀತಿ ಬೇರೆ ಬಿಜೆಪಿ ನಾಯಕರು ಸಹ ಅದೇ ಟೋನಲ್ಲಿ ಮಾತಾಡ್ಕೊಳ್ತಿದ್ದಾರೆ. ಬಟ್ ಅಂತಿಮ ಸತ್ಯ ತನಿಖೆಯನ್ನು ಮಾತ್ರ ಹೊರಬರಬೇಕು, ನೋಡೋಣ ಏನಾಗುತ್ತೆ. ಸೊ ಇದಿಷ್ಟು ನಿನ್ನೆ ರಾತ್ರಿ ನಡೆದಂತಹ ಶೂಟೌಟ್ ಇದೆಯಲ್ಲ, ಗಲಾಟೆ ಇದೆಯಲ್ಲ ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿ ಮನೆ ಮುಂಭಾಗದಲ್ಲಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ, ಅದರ ವಿವರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.